ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಪ್ರತಿಯೊಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಒಂದ್ಸಲ ಓಪನ್ ಮಾಡ್ತು ಅಂದರೆ ನಿಮಗೆ ಟಿ ಇ ಟಿ ಮತ್ತು G P T H S T R ಎಕ್ಸಾಮ್ಗೆ ಸೂಕ್ತ ಅನಿಸ್ತಕ್ಕಂಥ ಫ್ರೀ ಆಫ್ ಕಾಸ್ಟಲ್ಲಿ ವಾಚ್ ಮಾಡ್ತಕ್ಕಂಥ ಸಾಕಷ್ಟು ವಿಡಿಯೋ ಲಿಂಕ್ಸ್ ಇದೆ. ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆನ ಬಿಡಿಸಿರ್ತಕ್ಕಂಥ ವಿಡಿಯೋ ಲಿಂಕ್ಸು ಅವೈಲೇಬಲ್, ನೀವು ಕ್ಲಿಕ್ ಮಾಡಿ ನೋಡ್ಬೋದು. ಸೊ let's begins. ಇವತ್ತಿನ ಒಂದು ವಿಚಾರಕ್ಕೆ ಬರೋಣ. ನೋಡಿ, ಈ ಗೌರ್ಮೆಂಟ್ ಟೀಚರ್ಸ್ಗೆ ಹೆಚ್ಚುವರಿ ಕೆಲಸಗಳನ್ನ ಕೊಡ್ತಾ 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 ಏನಾಗುತ್ತೆ, ಸೊ ಯಾವೆಲ್ಲ ಸಮಸ್ಯೆಗಳನ್ನ ಇದು ಉಂಟು ಮಾಡುತ್ತೆ, ಸೊ ಯಾರಿಗೆಲ್ಲ ಸಮಸ್ಯೆಯನ್ನು ತಂದೊಡ್ಡುತ್ತೆ, ಎಲ್ಲವನ್ನ ಒಂದ್ ಕಡೆಯಿಂದ ಹೇಳ್ತೀನಿ. ಬಹಳ ಕ್ಲಿಯರ್ ಕಟ್ ಆಗಿ ಎಲ್ಲವನ್ನ ಕೊಟ್ಟಿದ್ದಾರೆ. ಈಗ ಇದರಿಂದ ಏನ್ ಸಮಸ್ಯೆ ಆಗುತ್ತೆ ಅಂತ ಅಂದ್ರೆ, ಈ ಚುನಾವಣೆಗೆ ಅವರನ್ನ ಏನ್ ನಿಯೋಜನೆ ಮಾಡ್ತಾರೋ ಅದರಿಂದನೂ ಕೂಡ ಕೈ ಬಿಡಬೇಕು ಅಂತಕ್ಕಂಥ ಒಂದು ಚಿಂತನೆಯನ್ನು ನಡೆಸಬೇಕು ಸರ್ಕಾರಗಳು ಅಂತಕ್ಕಂಥದನ್ನ ಇಲ್ಲಿ ಎತ್ತಿ ಹಿಡಿದಿದ್ದಾರೆ. ಸೊ let's see. ರಾಜ್ಯದಲ್ಲಿ ಶಿಕ್ಷಕರನ್ನ ಚುನಾವಣೆ ಸೇರಿ ಇತರ ಹೆಚ್ಚುವರಿ ಕೆಲಸಗಳಿಗೆ ನಿಯೋಜಿಸುವ ವಿಚಾರ ಈಗ ಚರ್ಚಾ ವಸ್ತು. ಪ್ರತಿ ಬಾರಿ ಫಲಿತಾಂಶ ಬಂದಾಗಲೆಲ್ಲ ಸಮಾಧಾನಕರ ಫಲಿತಾಂಶ ಬರ್ತಾ ಇಲ್ಲ, ಇದಕ್ಕೆ ಶಿಕ್ಷಕರೇ ಕಾರಣ ಅಂತಕ್ಕಂಥದ್ದನ್ನ ಒಂದಷ್ಟು ಹೇಳ್ತಾ ಇದ್ರು. ಆದ್ರೆ ಶಿಕ್ಷಕರಿಗೆ ಮುನ್ನೂರ ಅರವತ್ತೈದು ದಿನಗಳಲ್ಲಿ ನೂರ ಅರವತ್ತೊಂದು ದಿನಗಳಿಗಿಂತಲೂ ಕಡಿಮೆ ಬೋಧನಾ ದಿನಗಳು ಸಿಗುತ್ತಿವೆ. ಅನ್ಯ ಕೆಲಸದ ಒತ್ತಡವೇ ಇವರಿಗೆ ಭಾರವಾಗಿದೆ ಅಂತ. So three sixty five days ಅಲ್ಲಿ ಒನ್ ಸಿಕ್ಸ್ಟಿ ಒನ್ ಡೇಸ್ ಮಾತ್ರ ಅವ್ರಿಗೆ ಸಿಗುತ್ತೆ ಅಂದ್ರೆ ಬೋಧನೆ ಮಾಡ್ಲಿಕ್ಕೆ. ಸೊ ಹಂಗ್ ನೋಡ್ಲಿಕ್ಕೆ ಹೋದ್ರೆ ರೇಷಿಯೋ ವೈಸ್ ಫಿಫ್ಟಿ ಪರ್ಸೆಂಟ್ಗಿಂತ ಕಡಿಮೆ ಅದು ಸಿಗುವಂಥದ್ದು, ಅರ್ಧದಷ್ಟು ಇಲ್ಲ ಅಂತ ಹೇಳ್ಬೋದು ಬೇಕಾದ್ರೆ. ಆದ್ರೆ ಈ ನೂರ ಅರವತ್ತೊಂದು ದಿನಗಳಲ್ಲೂ ಕೂಡ ಎಲ್ಲಾ ಕೆಲಸವನ್ನ, ಅಂದ್ರೆ ಬೋಧನೆಗಿಂತ ಜಾಸ್ತಿ ಸಮಯ ಬೋಧನೇತರ ಕೆಲಸಗಳನ್ನೇ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಏನಾಗಿದೆ ಅಂದ್ರೆ ಇಲಾಖೆಯಿಂದ ಬರ್ತಕ್ಕಂಥ ಆದೇಶವನ್ನ ಪಾಲಿಸಬೇಕು. ಇಮಿಡಿಯೇಟ್ ಅವ್ರು ಕೇಳ್ತಕ್ಕಂಥ ಮಾಹಿತಿಗಳನ್ನ, ಕಾರ್ಯಕ್ರಮಗಳನ್ನ ಆಯೋಜನೆ ಆಗ್ಬೋದು, ಅನುಷ್ಠಾನ ಆಗ್ಬೋದು, ಸಭೆಗಳು ಮಾಡೋದಾಗ್ಲಿ, ಇವೆಲ್ಲವನ್ನ ಮಾಡಿ ಅಂತಂದ್ರೆ ಲಾಟ್ ಆಫ್ ಟೈಮ್ ಅಲ್ಲಿ ಸ್ಪೆಂಡ್ ಔಟ್ ಆಗುತ್ತೆ ಅಲ್ಲಿ. ಯಾಕಂದ್ರೆ ಮೇನ್ಲಿ ವಿದ್ಯಾರ್ಥಿಗಳಿಗೆ I think ಬೋಧನೆ ಮಾಡ್ತಕ್ಕಂಥ ಅವಧಿ ಏನಿದೆ ಆ ಅವಧಿಯನ್ನ ಅದನ್ನ ಎಲ್ಲೂ ವ್ಯಯ ಆಗದಿರೋ ರೀತಿನಲ್ಲಿ ಸೊ ಗಮನ ಹರಿಸ್ಬೇಕಾಗತ್ತೆ. ಅದು ಗೊತ್ತಿಲ್ಲ ಅದು ಇದು ಯಾವಾಗ ಆಗುತ್ತೆ ಅಂತ. ಈಗ ಸೊ ರೀಸೆಂಟ್ಲಿ ಬರ್ತಿರ್ತಕ್ಕಂಥ ಸರ್ಕ್ಯುಲರ್ ನೋಡಿದ್ರೆ ಕೆಲವೊಂದು ಸಮಾಲೋಚನಾ ಸಭೆಗಳನ್ನ ಅನಿರ್ದಿಷ್ಟ ಅವಧಿ ಅವಧಿಗೆ ಮುಂದೂಡಲಾಗಿದೆ ಅಂತ. ಅಂದ್ರೆ ಮುಂದಿನ ಆದೇಶ ತನಕ ಯಾವುದೇ ಸಭೆಗಳನ್ನ ನಡೆಸೋದು ಬೇಡ ಅಂತ. ಸೊ ಮೇನ್ ರೀಸನ್ ಇದೆ ಅಂದ್ರೆ ಟೀಚರ್ಸ್ ಸ್ಕೂಲಲ್ಲಿ ಇಲ್ಲ ಅಂತಂದಾಗ ಏನಾಗುತ್ತೆ, I think it's a naturally ವಿದ್ಯಾರ್ಥಿಗಳಿಗೆ ಏನು ಬೋಧನೆ ಮಾಡಬೇಕು ಅದೆಲ್ಲ ಕಡಿಮೆ ಆಗುತ್ತೆ, ಅಲ್ಲಿ ಗುಣಮಟ್ಟವೂ ಕಡಿಮೆ ಆಗುತ್ತೆ. ಸೊ ಫೈನಲಿ ಅದು ಅವರ ಕಲಿಕೆ ಕುಂಠಿತ ಆಗ್ತಾ ಆಗ್ತಾ ಏನಾಗುತ್ತೆ, ಸರ್ಕಾರಿ ಶಾಲೆಗಳ ದಾಖಲಾತಿ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಾ ಹೋಗುತ್ತೆ. ಇವೆಲ್ಲ ರೀಸನ್ಸ್ ಬಂದ್ಬಿಡುತ್ತೆ ಇಲ್ಲಿ. ಬಹಳ ಚೆನ್ನಾಗಿ ಎಲ್ಲವನ್ನ ಕ್ಲಿಯರ್ ಕಟ್ ಆಗಿ ಮೆನ್ಷನ್ ಮಾಡಿದ್ರೆ ನಿಮ್ಗೆ ಹೇಳ್ಬಿಡ್ತೀನಿ. ಸೊ ವಿಡಿಯೋ ಡ್ಯೂರೇಷನ್ ಜಾಸ್ತಿ ಆದ್ರೂ ಪರವಾಗಿಲ್ಲ. ಶಿಕ್ಷಕರಿಗೆ ಹೆಚ್ಚುವರಿ ಅಂತ ಅಲ್ವಾ, ಸೊ ವರಿ ಆಗ್ತಾ ಇದೆ ನೋಡಿ. ಒಂದೇ ಸ್ಟೇಟ್ಮೆಂಟ್ ಅಲ್ಲಿ ಎರಡು ಮೀನಿಂಗ್. ಶಿಕ್ಷಕರಿಗೆ ಹೆಚ್ಚುವರಿ ಅಂದ್ರೆ ಜಾಸ್ತಿ ಕೆಲಸ, ಹೆಚ್ಚು ವರಿ ಇದೇ ಜಾಸ್ತಿ ಆಗ್ತಾ ಹಿಂಸೆ ಆಗ್ತಾ ಇದೆ ಅಂತ ಇಲ್ಲಿ ನೋಡಿ. ಇಲ್ಲಿ ಮಲ್ಟಿ ಟಾಸ್ಕ್ ಕಾರ್ಪೊರೇಟ್ ಜಗತ್ತಿನ ತಂತ್ರವು ಸರ್ಕಾರಿ ವಲಯದಲ್ಲಿ ಹೆಚ್ಚು ಏರಿಕೆ ಆಗಿರುವುದು ಶಿಕ್ಷಕರ ಮೇಲೆ ಅಂತ. ಈ ಮಲ್ಟಿ ಟಾಸ್ಕ್ ಅಂತಕ್ಕಂಥ ಇವಾಗೆಲ್ಲ ಆನ್ಲೈನ್, ಈಗ ಯಾವುದು ಆಫ್ಲೈನ್ ಆಲ್ಮೋಸ್ಟ್ ಎಲ್ಲವೂ ಕಡಿಮೆ ಆಗ್ತಾ ಇದೆ ಈಗ. ಸೊ ಕೆಲವೊಂದು ವರ್ಷಗಳ ಹಿಂದಕ್ಕೆ ಕಂಪೇರ್ ಮಾಡಿದ್ರೆ ಪ್ರೆಸೆಂಟ್ ಇಯರ್ನ ಇವಾಗ probably I think nearly ninety percent ಎಲ್ಲ ಆನ್ಲೈನ್ ಇವಾಗ.
ಸೊ ರಾಜ್ಯದಲ್ಲಿ ಶಿಕ್ಷಣದ ಗುಣಮಟ್ಟ ಕುಸಿತಾ ಇದೆ. ಅದೆಷ್ಟೋ ಕಡೆ ಕನ್ನಡ ಮಾಧ್ಯಮದಲ್ಲಿ ಓದುವ ವಿದ್ಯಾರ್ಥಿಗಳು ಕನ್ನಡ ವಿಷಯಕ್ಕೆ ಮೂವತ್ತು ಅಂಕ ಪಡೆಯಲಾಗದಷ್ಟು ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಈಗೆಲ್ಲ ಗ್ರೇಸ್ ಮಾರ್ಕ್ಸ್ ಎಲ್ಲ ಮತ್ತೆ ಕಡಿಮೆ ಮಾಡಬೇಕು ಅಂತಕ್ಕಂಥ ಚರ್ಚೆಗಳು ನಡೀತಾ ಇದೆ. ಬಟ್ ಗ್ರೇಸ್ ಮಾರ್ಕ್ಸ್ ಕಡಿಮೆ ಮಾಡಿಬಿಟ್ಟು ಅವ್ರನ್ನ ಪಾಸ್ ಮಾಡಿಸೋ ಅನ್ನೋದಕ್ಕಿಂತ ಯಾವುದರಲ್ಲಿ ಅವ್ರಿಗೆ ಹಿನ್ನಡೆ ಆಗ್ತಾ ಇದೆ ಅದರಲ್ಲಿ ಅವ್ರನ್ನ ಆ ಸ್ಕಿಲ್ಸ್ನ ಬಿಲ್ಡ್ ಮಾಡಿ ಅವ್ರನ್ನ ಮೇಲ್ ತರಬೇಕು. ಸೊ ಆ ರೀತಿ ಪ್ರೋಗ್ರಾಮ್ಸ್ ಹಾಕೊಳ್ಬೇಕು. ಇವೆಲ್ಲದಕ್ಕೂ ಕಲಿಕಾ ಪದ್ಧತಿಯ ಲೋಪ ಎಂದು ಬೆರಳು ತೋರಲಾಗ್ತಾ ಇದೆ. ಆದ್ರೆ ಮಂತ್ರಕ್ಕಿಂತ ಉಗಳೇ ಜಾಸ್ತಿ ಎಂಬಂತೆ ಶಿಕ್ಷಕರನ್ನ ಬೋಧನೆಗಿಂತ ಬೋಧಕೇತರ ಕೆಲಸಗಳಿಗೆ ಹೆಚ್ಚು ಬಳಸಿಕೊಳ್ಳುತ್ತಿರುವುದೇ ಇದಕ್ಕೆಲ್ಲ ಕಾರಣ ಎಂಬುದನ್ನ ಅಲ್ಲಗಳೆಯುವಂತಿಲ್ಲ ಅಂತಕ್ಕಂಥದ್ದು. ಇವೆಲ್ಲ ಹಾಗೆ ಆಗ್ಬಿಟ್ಟಿದೆ. ಈಗ ಯಾರು ಕೆಲವೊಂದು ಶಾಲೆಗಳಲ್ಲಂತೂ ಫುಲ್ ಟೈಮ್ ಎಚ್ ಎಮ್ಸ್ ಇಲ್ಲ, ಯಾರು ಬರ್ತಾ ಇಲ್ಲ. ಆಮೇಲೆ ಅಲ್ಲಿರ್ತಕ್ಕಂಥ ಅಸಿಸ್ಟೆಂಟ್ ಟೀಚರ್ಸ್ ಚಾರ್ಜ್ ತಗೊಳ್ಬೇಕಾಗುತ್ತೆ, ಅವ್ರಿಗೆ ಸಾಕಷ್ಟು ಜವಾಬ್ದಾರಿಗಳಿರುತ್ತೆ. ಆ್ಯಂಡ್ ಅದ್ರ ಮಧ್ಯದಲ್ಲಿ ಪಾಠ ಪ್ರವಚನ ಮಾಡಬೇಕು, ಮೀಟಿಂಗ್ಸ್ ಎಲ್ಲ ಅಟೆಂಡ್ ಮಾಡಬೇಕು, ಅಥವಾ ಬೇರೆ ಬೇರೆ ವರ್ಕ್ಸು ಯಾರಾದರೂ ಏನಾದರೂ ಮಾಹಿತಿ ಕೇಳ್ಕೊಂಡು ಬರ್ತಾ ಇರ್ತಾರೆ, ಇವೆಲ್ಲ ಇರುತ್ತೆ. ಇವೆಲ್ಲದರಿಂದ I think ಪೂರ್ಣ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ಒಂದು ಟೈಮ್ ಬಾಂಡಿಂಗನ್ನು ಹಾಕೊಂಡು ಅಥವಾ ಒಂದು ಟೈಮ್ ಟೇಬಲ್ ಪ್ಲಾನ್ ಮಾಡಿಕೊಂಡು ಸೊ ಮಕ್ಕಳಿಗೆ ಕಲಿಕೆ ಕಲಿಸ್ಲಿಕ್ಕೆ ಆಗಲ್ಲ. ಅವರು ಯಾರೇ ಆದರೂ ಅದನ್ನ ಹೇಳ್ಬೋದು, ಯಾಕಂದ್ರೆ ಅವ್ರಿಗೆ ಒತ್ತಡ ಜಾಸ್ತಿ ಇರುತ್ತೆ. ಆ ಹಿನ್ನೆಲೆಯಲ್ಲಿ ಸ್ವಲ್ಪ ಕಷ್ಟ ಆಗೇ ಆಗುತ್ತೆ. ಇನ್ನು ಅಸಿಸ್ಟೆಂಟ್ ಟೀಚರ್ಸ್ಗೆ ಕೆಲವೊಂದು ಆ ಮೀಟಿಂಗ್ಸು, ತರಬೇತಿಗಳು ಇವೆಲ್ಲ ಮಾಡಿದಾಗ ಏನಾಗುತ್ತೆ, ಕಂಡಕ್ಟ್ ಮಾಡಿ so more than so one week ತರಬೇತಿ ಆಗಿರ್ಬೋದು, ಟೆನ್ ಡೇಸ್ ಇವೆಲ್ಲ ಮಾಡಿದಾಗ ಏನಾಗುತ್ತೆ, ಅಲ್ಲೂ ಕೂಡ I think ಶಿಕ್ಷಕರ ಕೊರತೆ ಎದುರಾಗ್ಬಿಡುತ್ತೆ. ಆ ಇಡೀ ಅಂದ್ರೆ ಟೀಚರ್ಸೇ ಇಲ್ದಿರ್ತಕ್ಕಂಥ ಸ್ಕೂಲಲ್ಲಿ ಒಂದು ಇಬ್ರು ಮೂರು ಜನ ಇದ್ದಾಗ ಒಬ್ರು ತರಬೇತಿಗೆ ಮತ್ತೊಂದಕ್ಕೂ ಹೋಯ್ತು ಅಂತಂದಾಗ ಏನಾಗುತ್ತೆ ಅಲ್ಲಿ, ಸೊ ಒಂದು ಹ್ಯಾಂಡ್ ಕಳ್ಕೊಂಡಂಗೆ ಅಲ್ಲಿ, ಅಂದ್ರೆ ಆ ವಿಷಯದ ಪಾಠವೇ ಕುಂಠಿತ ಆಗ್ಬಿಡುತ್ತೆ ಅವಾಗ. ಇವೆಲ್ಲ ಸಮಸ್ಯೆಗಳಾಗುತ್ತೆ. ಆ ನೋಡಿ, ಇದನ್ನ ಇತ್ತೀಚಿನ ಬೆಳವಣಿಗೆಗಳು ಅಂಕಿ ಅಂಶ ಸಮೇತವಾಗಿ ಸಾಕ್ಷೀಕರಿಸುತ್ತವೆ. ಹೇಗೆ ಇವರು ಅಂಕಿ ಅಂಶಗಳ ಸಮೇತವಾಗಿ ಹೇಳಿದರೆ ಅಂತ ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ. ಈಗ ಟೀಚರ್ಗಳಿಗೆ ಸಾಲುತ್ತಿಲ್ಲ ಸಮಯ ಅಂತ. It is the very important point ಇದು. ಈ ಟೈಮನ್ನ ಅವರು ಈಗ I think ಸರಿಯಾದ ರೀತಿಯಲ್ಲಿ ಸದುಪಯೋಗ ಸದುಪಯೋಗ ಪಡಿಸ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇದೆ. ಈಗ ರಾಜ್ಯದಲ್ಲಿ ಪ್ರಾಥಮಿಕ ಹಾಗೂ ಪೂರ್ವ ಪ್ರಾಥಮಿಕ ಶಿಕ್ಷಣ ಸರಿದಾರಿಯಲ್ಲಿ ಇಲ್ಲ ಎಂಬ ಅಪವಾದಗಳಿವೆ. ಸೊ ಹಾಗಂತ ಅಲ್ಲಿರ್ತಕ್ಕಂಥ ಶಿಕ್ಷಕರಾರು ಕೂಡ ಅಸಮರ್ಥರಲ್ಲ, ಎಲ್ಲರೂ ಆ ಒಳ್ಳೆಯ ರೀತಿಯಲ್ಲಿ ಒಂದು ಎಜುಕೇಶನ್ ಪಡ್ಕೊಂಡು, ಒಂದು ಹೈಯರ್ ಎಜುಕೇಶನ್ ಮಾಡಿಕೊಂಡು ಕೆಲವೊಂದು ಅರ್ಹತಾ ಪರೀಕ್ಷೆಯನ್ನ ಪಾಸ್ ಮಾಡ್ಕೊಂಡು ಬಂದಿರ್ತಾರೆ. ಸೊ ಎಲ್ಲರನ್ನೂ ಒಂದೇ ತಗಡಿಯಲ್ಲಿ ಹಾಕೊಂಡು ತಗೊಲಿಕ್ಕೆ ಆಗಲ್ಲ. ಅಂದ್ರೆ ಒಂದು ಶಾಲೆಯ ಮೇಲೆ ಎಲ್ಲಾ ರೀತಿಯ ಒಂದು ಟೀಚರ್ಸ್ ಇದ್ದೇ ಇರ್ತಾರೆ ಈಗ ಅಲ್ಲಿ. ಆಮೇಲೆ ವೆರಿ ಇಂಪಾರ್ಟೆಂಟ್ಲಿ ಸಮಾನ ವಯಸ್ಕರು ಅನ್ನೋದಕ್ಕಿಂತ ಇಟ್ಸ್ ಸಮಾನ ಮನಸ್ಥಿತಿ ಅವರಿದ್ರೆ ಖಂಡಿತವಾಗ್ಲೂ ಆ ಶಾಲೆ ಉದ್ಧಾರ ಆಗುತ್ತೆ. ಇಲ್ಲಿ ಒಂದು ಫೇಲ್ಯೂರ್ ಆಯ್ತು ಅಂದ್ರೆ it is too difficult, ತುಂಬಾ ಕಷ್ಟ ಅವರನ್ನ ಟ್ರೈನ್ ಅಪ್ ಮಾಡಿ ಅವರಿಗೆ ಕಲಿಸ್ಲಿಕ್ಕೆ ಈಗ. ಸೊ ಅರ್ಹತೆ ಮೀರಿದ ಪದವೀಧರರಾಗಿದ್ದಾರೆ, ಆದ್ರೆ ಅವರಿಗೆ ಮಕ್ಕಳನ್ನ ತಯಾರುಗೊಳಿಸ್ಲಿಕ್ಕೆ ಸಮಯ ಸಿಗ್ತಾ ಇಲ್ಲ, ಸರ್ಕಾರಗಳು ಕೊಡುತ್ತಿಲ್ಲ. ಈ ಬಗ್ಗೆ ಸರ್ಕಾರ ಸ್ಪಷ್ಟ ಮಾರ್ಗಸೂಚಿ ಪ್ರಕಟ ಮಾಡಬೇಕಾಗಿದೆ. ಅದ್ಯಾವುದನ್ನು ಮಾಡದೆ ಶೇಕಡ ಅರವತ್ತರಷ್ಟು ಫಲಿತಾಂಶ ಬರದಿದ್ದರೆ ಶಿಕ್ಷಕರೇ ಹೊಣೆ ಎಂದು ನೀಡುವ ಕಟ್ಟೆಚ್ಚರವನ್ನ ವೈಜ್ಞಾನಿಕವಾಗಿ ಒಪ್ಪಲಾರದು. ಈಗೇನಾಗ್ಬಿಡಿದೆ, ಆ ಫಲಿತಾಂಶ ಕುಂಠಿತ ಆಗಿರ್ತಕ್ಕಂಥ ಶಾಲೆಗಳಿಗೆ ನೋಟಿಸ್ ಕೊಡ್ತಕ್ಕಂಥ ಪದ್ಧತಿಗಳು ಬಂದ್ಬಿಟ್ಟಿದೆ ಈಗ. ಅವೆಲ್ಲ ಕೆಲವೊಂದು ಕಡೆ ಎಲ್ಲ ಸೊ ಆ ಥರ ಮಾಡಿದ್ದಾರೆ. ಒಂದು ಭಯ ನಿರ್ಮಾಣ ಆಗಲಿ, ಒಂಚೂರು ಮುಂದಿನ ಒಂದು ಹಂತದಲ್ಲಿ ಈ ರೀತಿಯ ಯಾವುದೇ ರೀತಿ ಸಮಸ್ಯೆಗಳಾಗಬಾರ್ದು, ಫಲಿತಾಂಶ ಸುಧಾರಣೆ ಆಗಲಿ ಅಂತ ಅಂದ್ಕೊಂಡು ನೋಟಿಸನ್ನು ಕೊಡಲಾಗಿದೆ. ರಜೆ ಅಬ್ಬರ ಮಧ್ಯೆ ಕೆಲಸ ಎಂದು ಅಂತ ಈಗ ತುಂಬಾ ಜನ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕೆಲಸ ತಗೊಂಡ್ರು state government is a best job ಅಂತಾರೆ. ಯಾಕೆಂದ್ರೆ ಇಲ್ಲಿ ರಜೆಗಳು ಭಯಾನಕ ಇರುತ್ತೆ. ಇಲ್ಲಿ ಅಲ್ಲಿ ಭಯಾನಕ ಅನ್ನೋ ಪದ ಬಳಸ್ತಾ ಇದ್ದೀನಿ ನಾನು, ಅಂದ್ರೆ ಆ ಲೆವೆಲ್ಗೆ ಇರುತ್ತೆ ರಜೆಗಳು ಅಂತ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಲ್ಲಿ ಸರ್ಕಾರವೇ ಪ್ರಕಟಿಸಿದ ಶೈಕ್ಷಣಿಕ ಅವಧಿಯನ್ನು ಗಮನಿಸಬೇಕಾದ ವರ್ಷದಲ್ಲಿ ಶೇಕಡ ಐವತ್ತಕ್ಕಿಂತ ಕಡಿಮೆ ದಿನಗಳು ಶಿಕ್ಷಕರಿಗೆ ಕಲಿಕಾ ಪ್ರಕ್ರಿಯೆಗೆ ಸಿಗುತ್ತವೆ. ನಾನು ಹೇಳಿದ್ನಲ್ಲ ಆರಂಭದಲ್ಲಿ ಮುನ್ನೂರ ಅರವತ್ತೈದು ದಿನದಲ್ಲಿ more than one sixty one ಇಂದ one sixty three days, below fifty ಪರ್ಸೆಂಟ್ಗಿಂತ ಕಡಿಮೆ ಅಂತ. ಎಲ್ಲಿ ಕಲಿಕೆ ಆಗುತ್ತೆ ಆ ಒಂದು ಡೇಸಲ್ಲಿ ಅದು ಇದು ಕೆಲಸ, ಬೋಧಕೇತರ ಕೆಲಸ, ಮತ್ತೊಂದು ಕೆಲಸ, ಇದರಿಂದಾನೇ ಟೈಮ್ ಸ್ಪೆಂಡ್ ಆಗ್ಬಿಡುತ್ತೆ ಅವರಿಗೆ. ಸ್ಕೂಲಲ್ಲೇ ಇರ್ಲಿಕ್ಕಾಗಲ್ಲ ಆ ಪರಿಸ್ಥಿತಿ ಈಗ. ಮತ್ತೊಂದು ಕಡೆ ಬಹಳ ಪ್ರಮುಖವಾಗಿ ಶಿಕ್ಷಕರ ಸಮತೆ ಸಮಸ್ಯೆಗಳು, ಶಿಕ್ಷಕರ ನೇಮಕಾತಿ ಮಾಡದೇ ಇರೋದು. ಮುನ್ನೂರ ಅರವತ್ತು ದಿನಗಳ ಪೈಕಿ ದಸರಾ ರಜೆ, ಬೇಸಿಗೆ ರಜೆ, ಭಾನುವಾರ ಮತ್ತೆ ಸರ್ಕಾರಿ ರಜೆಗಳನ್ನ ಇವೆಲ್ಲ ಲೆಸ್ ಮಾಡ್ಬಿಟ್ರೆ ಇನ್ನೂರ ನಲವತ್ತೆರಡು ಶಾಲಾ ಕರ್ತವ್ಯ ದಿನಗಳು ಲಭ್ಯ. ಇದರಲ್ಲಿಯೇ ಪರೀಕ್ಷೆ ಮತ್ತು ಮೌಲ್ಯಾಂಕನ ಕಾರ್ಯಕ್ಕೆ ಇಪ್ಪತ್ತಾರು ದಿನ, ಪಠ್ಯೇತರ ಚಟುವಟಿಕೆಗಳು ಮತ್ತು ಸ್ಪರ್ಧೆಗಳ ನಿರ್ವಹಣೆಗೆ ಇಪ್ಪತ್ತೆರಡು ದಿನ, ಇನ್ನು ಮೌಲ್ಯಮಾಪನ ಮತ್ತು ಫಲಿತಾಂಶ ವಿಶ್ಲೇಷಣೆಗೆ ಹತ್ತು ದಿನ, ಇನ್ನು ನಾಲ್ಕು ದಿನ ಶಾಲಾ ಸ್ಥಳೀಯ ರಜೆಗಳನ್ನು ಕಳೆದರೆ ಬೋಧನೆಗೆ ಸಿಗುವುದು ನೂರ ಎಪ್ಪತ್ತೆಂಟು ದಿನ ಅಂತ. ನೋಡಿ, ಇವೆಲ್ಲವನ್ನ ಮೈನಸ್ ಮಾಡಿನೇ ಆರಂಭದಲ್ಲಿ ಮುನ್ನೂರ ಅರವತ್ತೈದು ದಿನಕ್ಕೆ ನೂರ ಅರವತ್ತೊಂದರಿಂದ ನೂರ ಇಪ್ಪತ್ತು ದಿನ ಅಷ್ಟರೊಳಗಡೆ ಆಸುಪಾಸಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇದ್ದವರು. ಇನ್ನು ಶಿಕ್ಷಕರಿಗೆ ಇರತಕ್ಕಂಥ ಹದಿನೈದು ಸಾಂದರ್ಭಿಕ ರಜೆ, ಎರಡು ನಿರ್ಬಂಧಿತ ರಜೆಗಳನ್ನ ಸೇರಿಸಿದರೆ ಶಿಕ್ಷಕರ ಬೋಧನೆಗೆ ನೂರ ಅರವತ್ತೊಂದು ದಿನಗಳಷ್ಟೇ ಸಿಗುತ್ತಿವೆ. ಅಂದ್ರೆ ಇನ್ನೂರ ನಾಲ್ಕು ದಿನಗಳು ರಜೆಯಲ್ಲಿಯೇ ಕಳೆದು ಹೋಗುತ್ತಿವೆ. ಈ ಮಧ್ಯೆ ತೀವ್ರ ಮಳೆ, ಬಂದ್ ಘೋಷಣೆ, ಗಣ್ಯರ ನಿಧನದ ಹಿನ್ನೆಲೆಯ ತುರ್ತು ರಜೆಗಳು ಸೇರಿದ್ರೆ ಶಾಲಾ ಕರ್ತವ್ಯ ದಿನಗಳ ಸಂಖ್ಯೆ ಇನ್ನೂ ಕ್ಷೀಣ ಅಂತ. ನೂರ ಅರವತ್ತು ನೂರ ಎಪ್ಪತ್ತಕ್ಕಿಂತಲೂ ಇನ್ನೂ ಲೆಸ್ ಮಾಡ್ಬೋದು, ಅಂದ್ರೆ ನೂರೈವತ್ತಕ್ಕೊಂದು ಇಳಿಬೋದು. ಇವೆಲ್ಲ ಅಂಕಿಅಂಶವನ್ನ ನಾವು ಮೈನಸ್ ಮಾಡದ್ದೇ ಆದ್ರೆ ಒಟ್ಟಾರೆ ದಿನಗಳಿಗೆ. ನೋಡಿ, ಹಿಂಗೆಲ್ಲ ಸಮಸ್ಯೆಗಳಿದೆ ಈಗ. ಹಾಗೇನೆ ಮತ್ತೆ ಸ್ಕಾಲಪ್ ಮಾಡ್ತೀನಿ, ಶಿಕ್ಷಕರ ಕೊರತೆ ಪೆಟ್ಟು ಅಂತ. ನೋಡಿ, ಬಹಳ ಚೆನ್ನಾಗಿ ಇದನ್ನ ಹೇಳಿದ್ದಾರೆ ಈಗ. ನೋಡಿ, ಮೋಸ್ಟ್ ತುಂಬಾ ಮುನ್ನೆಲೆಗೆ ಬಂದಿರತಕ್ಕಂಥ ವಿಚಾರ ಯಾವ್ದಪ್ಪ ಅಂದ್ರೆ ಈಗ ಶಿಕ್ಷಕರ ನೇಮಕಾತಿ ಯಾವಾಗ ಮಾಡ್ತಾರೆ ಅಂತಕ್ಕಂಥದ್ದು, ಅಧಿಸೂಚನೆ ಯಾವಾಗ ಆಗುತ್ತೆ ಅಂತಕ್ಕಂಥದ್ದೇ ಈಗ ತುಂಬಾ ಜನ ಕಾಯ್ತಾ ಇರತಕ್ಕಂಥ ಒಂದು ವಿಚಾರ ಇದು. ಸೊ ರಾಜ್ಯದಲ್ಲಿ ಶಿಕ್ಷಣದ ಗುಣಮಟ್ಟ ಕುಸಿದಿರಲು ಶಿಕ್ಷಕರ ಕೊರತೆ ದೊಡ್ಡ ಕಾರಣ. ಕರ್ನಾಟಕದ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಒಂದು ಲಕ್ಷದ ಎಂಬತ್ತೆಂಟು ಸಾವಿರದ ಐನೂರ ಮೂವತ್ತೊಂದು ಹುದ್ದೆಗಳು ಮಂಜೂರಾಗಿವೆ. ಇವು ಮಂಜೂರಾಗಿರ್ತಕ್ಕ ಹುದ್ದೆಗಳು. ಆದರೆ ಅದರಲ್ಲಿ ಒಂದು ಲಕ್ಷದ ಮೂವತ್ತೆಂಟು ಸಾವಿರದ ಎಂಟುನೂರ ಎರಡು ಶಿಕ್ಷಕರು ಮಾತ್ರ ಇರೋದು. ನೋಡಿ, ಮಂಜೂರಾಗಿರೋದು ಹತ್ತತ್ರ ಎರಡು ಲಕ್ಷ ಅಂತ ಅನ್ಕೊಳ್ಳಿ. ಅದರಲ್ಲಿ ವರ್ಕ್ ಮಾಡ್ತಾ ಇರತಕ್ಕಂಥವ್ರು ಸೊ ಒಂದು ಕಾಲು ಲಕ್ಷಕ್ಕಿಂತ ಸ್ವಲ್ಪ ಜಾಸ್ತಿ, ಹತ್ತತ್ರ ಒಂದೂವರೆ ಅಂತ ಅನ್ಕೊಳ್ಳಿ. ಸುಮಾರು ನಲವತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಹುದ್ದೆಗಳು ಖಾಲಿ ಇರುವಂಥದ್ದು. So nearly fifty thousand teacher equipment teachers ಖಾಲಿ ಇದ್ದಾರೆ. ನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೊಂದು ಸರ್ಕಾರಿ ಪ್ರೌಢಶಾಲೆಗಳಿಗೆ ಮಂಜೂರಾಗಿದ್ದ ನಲವತ್ನಾಲ್ಕು ಸಾವಿರದ ನಾನೂರ ಆರು, ಇದು ಹೈಸ್ಕೂಲ್ ರೇಷಿಯೋ ಇದು ಬಂದ್ರೆ ಸುಮಾರು ನಲವತ್ನಾಲ್ಕು ಸಾವಿರದ ನಾನೂರ ಆರು ಹುದ್ದೆಗಳಲ್ಲಿ ಮಂಜೂರಾಗಿದೆ.
ಸೊ ಇಲ್ಲಿ ಅದರಲ್ಲಿ ಮೂವತ್ತೆರಡು ಸಾವಿರದ ಆರುನೂರ ಹತ್ತು ಜನ ಮಾತ್ರ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅಲ್ಲಿ ಖಾಲಿ ಇರೋದು ಸುಮಾರು ಹನ್ನೊಂದು ಸಾವಿರದ ಏಳ್ನೂರ ತೊಂಬತ್ತಾರು ಹುದ್ದೆಗಳು. ಈಗ ನೀವು ಎರಡನ್ನೂ ಅಡಿಷನ್ ಮಾಡ್ಬೇಕೀಗ. ಪ್ರೈಮರಿಯಲ್ಲಿ ಉಳ್ಕೊಂಡಂಥ ಖಾಲಿ ಹುದ್ದೆಗಳು, ಹೈಸ್ಕೂಲಲ್ಲಿ ಉಳ್ಕೊಂಡಂಥ ಖಾಲಿ ಹುದ್ದೆಗಳು, ಇವೆರಡನ್ನೂ ನೋಡಿದಾಗ ಹೆಚ್ಚು ಕಡಿಮೆ ಸುಮಾರು ಅರವತ್ತೊಂದು ಸಾವಿರದ ಐನೂರ ಇಪ್ಪತ್ತೈದು ಹುದ್ದೆಗಳು ಖಾಲಿ ಇದೆ. ಇದು ಹೆಂಗೆ ಹಂತ ಹಂತವಾಗಿ ತುಂಬ್ತೀನಿ ಅಂತ ಹೇಳಿದರೆ, ಈಗ ಅಧಿಸೂಚನೆ ಆಗಿ ಒಂದು ವರ್ಷ ಅಥವಾ ನೋಡಿ ಎರಡು ಮೂರು ವರ್ಷ ಅದನ್ನ ಕಂಟಿನ್ಯೂಸ್ ಆಗಿ ಕಾಲ್ಫರ್ ಮಾಡಲಿಲ್ಲ ಅಂದಾಗ ಡೌಟ್ ಶುರು ಆಗ್ಬಿಡುತ್ತೆ ಎಲ್ಲರಿಗೂ. ಹಂತ ಹಂತವಾಗಿ ಇವ್ರು ಎಲ್ಲಿ ಮಾಡ್ಲಿಕ್ಕಾಗತ್ತೆ, ಇನ್ನೂ ಸಮಸ್ಯೆ ಜಾಸ್ತಿ ಆಗುತ್ತೆ ಅಂತ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ ಬಸವರಾಜ ಹೊರಟ್ಟಿಯವರು ಪಾಪ ಕಾಲಕಾಲಕ್ಕೆ ಅವ್ರು ಯಾವಾಗಲೂ ಶಿಕ್ಷಕರ ಸಮಸ್ಯೆಗಳು, ಶಿಕ್ಷಕರ ನೇಮಕಾತಿ ಆಗಬೇಕು, ಅವ್ರಿಗಾಗಿರ್ತಕ್ಕಂಥ ಹೊರೆ ಇವೆಲ್ಲವನ್ನ ನೋಡಿಕೊಂಡು ಮನಗಂಡು ಸೊ ಪ್ರೆಸೆಂಟ್ ಎಜುಕೇಶನ್ ಮಿನಿಸ್ಟರ್ಗೆ ಅವ್ರ ಕಡೆಯಿಂದ ಪತ್ರವನ್ನು ಬರಿತಾ ಇರ್ತಾರೆ. ನಾವು ಕೂಡ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತಾ ಇರ್ತೀವಿ ಇದನ್ನ. ಪಾಪ ಈಗಲೂ ಬರೆದಿದ್ದಾರೆ ಅವರು. ಬಿಸಿ ಊಟದ ಮಾಹಿತಿಯನ್ನ ಸೊ ಸ್ಯಾಟ್ಸ್ನಲ್ಲಿ ನಮೂದಿಸಬೇಕಾಗಿದೆ. ಆದರೆ ಅದೆಷ್ಟೋ ಶಿಕ್ಷಕರು ತಾಂತ್ರಿಕವಾಗಿ ಸಶಕ್ತರಾಗಿಲ್ಲ. ಹೀಗಾಗಿ ಒತ್ತಡಕ್ಕೆ ಒಳಗಾಗಿರ್ತಕ್ಕಂಥ ಶಿಕ್ಷಕರು ಆರೋಗ್ಯವನ್ನ ಆರೋಗ್ಯ ಸಮಸ್ಯೆಯನ್ನು ಅನುಭವಿಸುತ್ತಿದ್ದಾರೆ. ಇದು ಹೇಳಲಿಕ್ಕಾಗಲ್ಲ, ಯಾಕೆಂದ್ರೆ ಮೆಂಟಲಿ ಸ್ಟ್ರಾಂಗ್ ಇರಬೇಕು. ಆನ್ಲೈನ್ ವರ್ಕಲ್ಲಿ ಅದನ್ನ ಪ್ರಾಸೆಸ್, ಅದನ್ನ ಪ್ರಕ್ರಿಯೆಗಳನ್ನ ಮಾಡಬೇಕು ಅಂತಂದ್ರೆ ತುಂಬಾ ಆಕ್ಟಿವ್ ಆಗಿರೋರು ಬೇಕು. ಆಮೇಲೆ ಮೆಂಟಲಿ ವೀಕ್ ಆಗ್ಬಿಟ್ರೆ ಅಥವಾ ಫಿಸಿಕಲಿ ಅವ್ರಿಗೂ ಅಷ್ಟು ಅಂದ್ರೆ ಸ್ಟ್ರೆಂತ್ ಇಲ್ಲ ಅಂದ್ರೆ, ಯಾಕಂದ್ರೆ ಸಿಸ್ಟಮ್ ಮುಂದೆ ಕೂತ್ಕೊಂಡು ಮೊಬೈಲನ್ನ ಇಟ್ಕೊಂಡು ಆನ್ಲೈನ್ ಮುಖಾಂತರವಾಗಿ ಕೆಲವೊಂದು ಪ್ರಾಸೆಸ್ ಮಾಡಬೇಕಾದ್ರೆ ಸೊ ಎಲ್ಲ ರೀತಿಯಿಂದಲೂ ನಾವು ಸ್ವಲ್ಪ ಸ್ಟೇಬಲ್ ಇರಬೇಕು. ಆ ಎಬಿಲಿಟಿ ಇಲ್ಲ ಅಂದ್ರೆ ಬಹಳ ಕಷ್ಟ. ಹಾಗಾಗಿ ಕೆಲವ್ರಿಗೆ ಸೊ ಹೆಲ್ತ್ ಇಶ್ಯೂಸ್ ಇರ್ಬೋದು. ಇದು ಶಿಕ್ಷಣದ ಗುಣಮಟ್ಟದ ಮೇಲೆಯೂ ಕೂಡ ಪರಿಣಾಮ ಬೀರುತ್ತೆ. ಶಿಕ್ಷಕರು ಕಲಿಸುವುದನ್ನ ಬಿಟ್ಟು ಬೇರೆ ಕೆಲಸ ಮಾಡಬೇಕಾಗಿದ್ದರಿಂದ ಫಲಿತಾಂಶ ನಿರೀಕ್ಷಿತ ಮಟ್ಟದಲ್ಲಿ ಬರ್ತಿಲ್ಲ ಅಂತ ನೋಡಿ. ಕೆಲವೊಂದು ಮಾಹಿತಿನ ಇಮಿಡಿಯೇಟ್ ಕೇಳ್ಬಿಡ್ತಾರೆ, ಸ್ಯಾಟ್ಸಲ್ಲಿ ಅಪ್ಲೋಡ್ ಮಾಡಿ, ಸೊ ಆ ಮಾಹಿತಿ ಇಮಿಡಿಯೇಟ್ ಬೇಕು, ಕ್ಯಾಟಗರಿ ವೈಸ್ ಮಕ್ಕಳ ಸಂಖ್ಯೆ ಬೇಕು, ಗರ್ಲ್ಸ್ ಆ್ಯಂಡ್ ಬಾಯ್ಸ್ ಡಿವೈಡ್ ಮಾಡಿ ಅಪ್ಡೇಟ್ ಮಾಡಿರೋ ಮಾಹಿತಿ ಬೇಕು. ಸೊ ಇವೆಲ್ಲ ಕೇಳ್ಬಿಡ್ತಾರೆ. ಅದಕ್ಕೆಲ್ಲ ಅಲ್ಲಿ ಏನಾಗುತ್ತೆ, ಒಂದೊಂದ್ಸಲ ಸರ್ವರ್ ಇಶ್ಯೂಸ್ ಬಂತು ಅಂದರೆ ತುಂಬ ಟೈಮ್ ವೆಯ್ಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಬಟ್ ಆದರೆ ಏನಾಗುತ್ತೆ, ಒಂದು ಟೈಮ್ ಕೊಟ್ಟಿರ್ತಾರೆ, ಒಂದು ದಿನದೊಳಗಡೆ ಮಾಡಿ, ಟೂ ಡೇಸ್ ಒಳಗಡೆ ಅದನ್ನು ಬೇಗ ಕೊಡಿ ಅಂತ ಅಂದ್ಬಿಟ್ಟು. ಅದಕ್ಕೂ ಮೀರಿ ಸರ್ವರ್ ಬ್ಯುಸಿ ಬಂದರೆ ಸೊ ಯಾರು ಡೇಟ್ ಕೊಡ್ತಾರೆ ಅಥವಾ ಟೈಮ್ ಕೊಡ್ತಾರೆ ಅವ್ರಿಗೆ ಪೇಷನ್ಸ್ ಇರಬೇಕು, ಹೀಗೆಲ್ಲ ಆಗ್ತಾ ಇದೆ ಅಂತ. ಸೊ ಇವೆಲ್ಲ ಸಾಕಷ್ಟು ಸಮಸ್ಯೆಗಳಾಗೇ ಆಗ್ತಾ ಇದೆ ಈಗ ಆನ್ಲೈನ್ ಪ್ರಾಸೆಸ್ ಬಂದ ನಂತರದಲ್ಲಿ. ಹೀಗಾಗಿ ಈ ಕುರಿತು ಶಿಕ್ಷಕರಿಗೆ ಬೋಧಿಸಲು ಮುಕ್ತ ಅವಕಾಶ ಕಲ್ಪಿಸಬೇಕು. ಬಿಸಿ ಊಟ ವಿತರಣೆ ಜವಾಬ್ದಾರಿಯನ್ನ ಬೇರೆಯವರಿಗೆ ವಹಿಸಬೇಕು. ಈ ನಿಟ್ಟಿನಲ್ಲಿ ಧಾರವಾಡ ಜಿಲ್ಲಾಧಿಕಾರಿಗಳು ಕೈಗೊಂಡ ಕ್ರಮ ತುಂಬಾ ಒಳ್ಳೆಯ ಕ್ರಮ ಅಂತ ಹೇಳ್ತಾ ಇದ್ದಾರೆ ಅವರು. ಸೊ ವಿಧಾನ ಪರಿಷತ್ನ ಸಭಾಪತಿ, ಶಾಲಾ ಶಿಕ್ಷಣ ಇಲಾಖೆ ಸಚಿವರಿಗೆ ಮಧು ಬಂಗಾರ ಮಧು ಬಂಗಾರಪ್ಪನವರಿಗೆ ಅವ್ರ ಪತ್ರವನ್ನ ಬರೆದಿದ್ದಾರೆ. ಆಲ್ಮೋಸ್ಟ್ ಅವರು ಹಲವಾರು ಸಲ ಇದನ್ನ ಮಾಡ್ತಾ ಇರ್ತಾರೆ, ಏನಾದರೂ ಸಮಸ್ಯೆಗಳಾಯ್ತು ಅಂತ ಟೀಚರ್ಸ್ಗೆ. ಇನ್ನು ಶಿಕ್ಷಕರಿಗೆ ಹೆಚ್ಚುವರಿ ಕೆಲಸ ಅಂದ್ರೆ ಯಾವ ಯಾವ ಕೆಲಸಕ್ಕೆ ಟೀಚರ್ಸ್ ಅನ್ನ ಇಲ್ಲಿ ಯೂಸ್ ಮಾಡ್ಕೋತಾರೆ ಅಂತ ಎಲ್ಲವನ್ನು ನೀಟಾಗಿ ಹೇಳಿದ್ರೆ ಇಲ್ಲಿ ನೋಡಿ, ಒಂದೊಂದೇ ಪಾಯಿಂಟ್ ಅನ್ನು ಹೇಳ್ಬಿಡ್ತೇನೆ ನಿಮಗೆ. ಈಗಾಗಲೇ ಸೆಂಟ್ರಲ್ ಗೌರ್ಮೆಂಟ್ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಜನಗಣತಿ ಮತ್ತು ಜಾತಿ ಗಣತಿಯನ್ನು ಮಾಡಿಸ್ಲಿಕ್ಕೆ ತೀರ್ಮಾನವನ್ನು ಮಾಡಿರುವಂಥದ್ದು. ಸೊ ಸುಮಾರು ಇದಕ್ಕೆ ಯೂಶಲಿ ಎಲ್ಲ ಸರ್ಕಾರಿ ನೌಕರರನ್ನೇ ಬಳಕೆ ಮಾಡ್ಕೊಳ್ಳೋದು. ಎರಡು ತಿಂಗಳ ಒಂದು ಆ ಪೂರ್ವ ಸಭೆಗಳಾಗಲಿ ಕೆಲವೊಂದಷ್ಟು ತರಬೇತಿಗಳಿಗೆ ಅಟೆಂಡ್ ಆಗಲೇಬೇಕಾಗುತ್ತೆ. ಸುಮಾರು ಎರಡು ತಿಂಗಳು ಅವರು ಶಾಲೆಯಲ್ಲಿ ಇರ್ಲಿಕ್ಕಾಗಲ್ಲ. ಸೊ ಅಲ್ಲಿ ಏನಾಯ್ತಿದೆ, ಅಲ್ಲಿಗೆ two months of valuable time ಅಲ್ಲಿ ಸ್ಪೆಂಟ್ ಆಗುತ್ತೆ, ಅಲ್ಲಿ ಮಕ್ಕಳಿಗೆ ಬೋಧನೆ ಆಗಲ್ಲ ಅಲ್ಲಿ. ಇನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಜನಪರ ಯೋಜನೆಗಳ ಅನುಷ್ಠಾನದ ವೇಳೆ ಪೂರಕ ಸಮೀಕ್ಷೆಗಳನ್ನ ಮಾಡ್ಲಿಕ್ಕೂ ಕೂಡ, ಅದನ್ನ ನಡೆಸಲಿಕ್ಕೂ ಕೂಡ ಶಿಕ್ಷಕರನ್ನ ಬಳಸ್ಕೋತಾರೆ. ಇನ್ನು ಮುನ್ ಇಂಚೆ ಎಲ್ಲ ಸಾರಿ ಮುಂಚೆ ಎಲ್ಲ ಏನ್ ಮಾಡ್ತಾ ಇದ್ರು, ಈ ಜಾನುವಾರು ಗಣತಿಗೂ ಶಿಕ್ಷಕರನ್ನ ಬಳಕೆ ಮಾಡ್ಕೋತಾ ಇದ್ರು. ಬಟ್ ಇತ್ತೀಚೆಗೆ ಈ ಗಣತಿ ನಡೆದಿಲ್ಲ, ಶಿಕ್ಷಕರನ್ನ ಬಳಸ್ಕೊಳ್ತಾ ಇಲ್ಲ. ಅದು ಅವೈಜ್ಞಾನಿಕ ಅಂತ ಅನ್ಸುತ್ತೆ, ಮೇ ಬಿ ಅದು ನಡೆದ್ರೆ ಬಳಸ್ಕೋತಾರೋ ಏನೋ ಗೊತ್ತಿಲ್ಲ. ಅದು ರೀಸೆಂಟ್ ಇಯರ್ಸ್ ಅಲ್ಲಿ ಅದು ಕಂಡಕ್ಟ್ ಆಗಿಲ್ಲ ಅದು. ಇನ್ನು ಮತದಾರರ ಪಟ್ಟಿ ಪರಿಷ್ಕರಣೆ ಸೇರಿದಂತೆ ಚುನಾವಣಾ ಕೆಲಸಗಳಿಗೆ ಸೊ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೋತಾರೆ ಇಲ್ಲಿ. ಅಂದ್ರೆ ನಿಯೋಜನೆ ಮಾಡುವಂಥದ್ದು ಆ ಕೆಲಸಕ್ಕೆ. ಚುನಾವಣೆಯ ಜರೂರು ಕೆಲಸ ಆಗಿರೋದ್ರಿಂದ ಇದನ್ನ ರಿಜೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ ಅವರು. ಸೊ ಲೋಕಸಭೆ ಎಲೆಕ್ಷನ್ ಇರುತ್ತೆ, ಇಲ್ಲಿ ವಿಧಾನಸಭೆ ಎಲೆಕ್ಷನ್ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿನಂತಹ ಸಾರ್ವತ್ರಿಕ ಚುನಾವಣೆಗೆ ಶಿಕ್ಷಕರೇ ಮತಗಟ್ಟೆ ಅಧಿಕಾರಿಗಳಾಗಿರುವುದರಿಂದ ಶಾಲೆಯ ಅವಧಿಯಲ್ಲಿ ತರಬೇತಿಗೆ ಹಾಜರಾಗಲಿಕ್ಕೆ ಅವರಿಗೆ ಅನಿವಾರ್ಯ ಆಗೇ ಆಗುತ್ತೆ, ಹೋಗ್ಲೇಬೇಕಾಗುತ್ತೆ. ಇನ್ನು ಇದಷ್ಟೇ ಅಲ್ಲದೆ S S L C, P U C ಮಾತ್ರವಲ್ಲ, ಕೆ ಎ ಎಸ್ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಂದರ್ಭ ಮೇಲ್ವಿಚಾರಕ ಕೆಲಸಗಳಿಗೆ ಶಿಕ್ಷಕರ ಬಳಕೆ, ಪೂರ್ವಭಾವಿ ಸಭೆ ತರಬೇತಿಗಳಿಗೆ ಬೋಧನೆಗೆ ಗೈರಾಗ್ತಾರೆ ಅಂತ ಟೈಮಲ್ಲಿ ನಿಮಗೆಲ್ಲ ಗೊತ್ತೇ ಇದೆ. ಕೆಲವೊಂದು ಎಲಿಜಿಬಲ್ ಎಕ್ಸಾಮಿನೇಷನ್ ಆಗಲಿ, ಕಾಮನ್ ಎಂಟ್ರಾನ್ಸ್ ಎಕ್ಸಾಮಿನೇಷನ್ ಆಗಲಿ, ಸರ್ಕಾರಿ ಪರೀಕ್ಷೆಗಳನ್ನ ಕಂಡಕ್ಟ್ ಮಾಡಬೇಕಾದ್ರೆ ಮೇಲ್ವಿಚಾರಕರಾಗಿ ಗೌರ್ಮೆಂಟ್ ಟೀಚರ್ಸ್ನೇ ತಗೊಳ್ತಾ ಇರ್ತಾರೆ. ಕೆಲವೊಂದು exams so always Sunday conduct ಆಗುತ್ತೆ. ಭಾನುವಾರವನ್ನು ಹೊರತುಪಡಿಸಿ ಶಾಲಾ ದಿನಗಳಲ್ಲೂ ಕೂಡ ಕಂಡಕ್ಟ್ ಆಗ್ತಕ್ಕಂಥ ಸಾಕಷ್ಟು ಸರ್ಕಾರಿ ಪರೀಕ್ಷೆಗಳು ಇದ್ದೇ ಇರುತ್ತೆ. ಆ ಪರೀಕ್ಷೆಗಳಿಗೂ ಕೂಡ ಇವರನ್ನ ರೂಮ್ ಇನ್ವಿಜಿಲೇಟರ್ ಆಗಿ ತಗೊಳ್ತಾರೆ. ಆಗ ತಗೊಳ್ಬೇಕು ಅಂತಂದ್ರೆ ಬಿಫೋರ್ that ಅವರಿಗೆ ತರಬೇತಿಯನ್ನು ಕೊಡಲಾಗುತ್ತೆ. ಅದಕ್ಕೂ ಕೂಡ ಸಾಕಷ್ಟು ಟೈಮ್ ಇಲ್ಲಿ ಸ್ಪೆಂಡ್ ಆಗುತ್ತೆ. ಇನ್ನು ಶಾಲಾ ಶಿಕ್ಷಣ ಇಲಾಖೆಯ ವಿವಿಧ ತರಬೇತಿ ಕಾರ್ಯಾಗಾರಗಳಿಗೆ ಸೂಚಿತ ಶಿಕ್ಷಕರ ಹಾಜರಾತಿ ಕಡ್ಡಾಯ. ಕ್ಲಸ್ಟರು, ತಾಲೂಕು, ಜಿಲ್ಲಾ ಮಟ್ಟದ ಚಿಂತನಾ ಸಭೆಗಳಿಗೂ ಹಾಜರಾಗಬೇಕಾಗಿರುತ್ತೆ. ಸೊ ಈ ವಿಚಾರದಲ್ಲಿ ಹೇಳಬೇಕು ಅಂದ್ರೆ ನಾನು ಆವಾಗಲೇ ಹೇಳಿದಾಗೆ ಈಗ ಸದ್ಯಕ್ಕೆ ಒಂದು ಸರ್ಕ್ಯುಲರ್ ಬಿಡುಗಡೆ ಆಗಿದೆ. ಸೊ ಯಾವುದೇ ರೀತಿಯ ಸಮಾಲೋಚನಾ ಸಭೆಗಳಿಂದ ಅವರನ್ನ ಹಾಕ್ಬಾರ್ದು ಅಂತ. ಅಂದ್ರೆ ಶಾಲೆಯ ಅವಧಿಗಳಲ್ಲಿ ಯಾರನ್ನೂ ಕೂಡ ಸುಮ್ಮನೆ ಸಮಯದ ಅಂದ್ರೆ ಟೈಮನ್ನ ಯಾವ್ದು ಕಿಲ್ ಮಾಡುತ್ತೋ ಅದು ಯಾವುದೇ ರೀತಿಯ ಸಭೆಗಳನ್ನ ಅರೇಂಜ್ ಮಾಡೋದು ಬೇಡ ಅಂತಕ್ಕಂಥ ಸರ್ಕ್ಯುಲರ್ ಹಾಕಿದ್ರು ಈಗ. ಅದು ಒಳ್ಳೆಯ ನಿರ್ಧಾರ ಅದು. ಇನ್ನು ಇಲಾಖೆ ಸಂಘಟನೆಗಳು ನಡೆಸ್ತಕ್ಕಂಥ ಸಮಾವೇಶ ಆಗಿರ್ಬೋದು, ಸಮ್ಮೇಳನ ಆಗಿರ್ಬೋದು, ಕಾರ್ಯಾಗಾರ, ಚಿಂತನಾ ಸಭೆಗಳಿಗೆ ಹಾಜರಾಗಬೇಕಾಗಿದ್ದರಿಂದ ಶಿಕ್ಷಕರು ಒ ಪಿ ಡಿ ಅನ್ಯ ಕಾರ್ಯನಿಮಿತ್ತ ರಜೆ ಪಡೆಯಬೇಕಾಗಿದೆ ಅಂತ. ಇದರಿಂದನೂ ಕೂಡ ಅವರು ಬೋಧನೆಗೆ ತೊಡಕಾಗುತ್ತೆ. ಇನ್ನು ದೈಹಿಕ ಶಿಕ್ಷಕರ ಕೊರತೆ ಇರೋದ್ರಿಂದ ಕ್ರೀಡಾಕೂಟ ಆಗಿರಲಿ, ಪ್ರತಿಭಾ ಕಾರಂಜಿಗಳಿಗೆ ವಿದ್ಯಾರ್ಥಿಗಳ ಸಂಖ್ಯೆ ಆಧರಿಸಿ ಶಿಕ್ಷಕರು ಬೋಧನೆ ಬಿಟ್ಟು ಹೋಗ್ಬೇಕಾಗಿರುತ್ತೆ. ಕೆಲವೊಂದು ಗ್ರಾಮೀಣ ಭಾಗದಲ್ಲಂತೂ, ಅದರಲ್ಲಂತೂ ಸಿ ಜೋನ್ಸ್ ಅಂತೂ ಟೀಚರ್ಸ್ ಇರಲ್ಲ, ಅಲ್ಲಿ ಒಬ್ರು ಇಬ್ರು ಇರ್ತಾರೆ, ಅದರಲ್ಲಿ ಒಬ್ರು ಚಾರ್ಜ್ ತಗೊಂಡಿರ್ತಾರೆ. ಎಲ್ಲ ಸಾಕಷ್ಟು ಸಮಸ್ಯೆಗಳಿರ್ತದೆ. ಸಮಸ್ಯೆಗಳ ಆಗರವೇ ಅಗಾಧ ಪ್ರಮಾಣದಲ್ಲಿ ಅಗಾಧ ಪ್ರಮಾಣದಲ್ಲಿ ಅದು ಎದ್ದು ಕಾಣುತ್ತೆ ಅಲ್ಲಿ. ಇನ್ನು ವೆರಿ ಇಂಪಾರ್ಟೆಂಟ್ಲಿ ಮಿಡ್ ಡೇ ಮೀಲ್ಸ್ದು ಅಕ್ಷರ ದಾಸೋಹ ಯೋಜನೆಯಡಿ ಕೆಲ ಜಿಲ್ಲೆಗಳನ್ನು ಹೊರತುಪಡಿಸಿ ಬಹುತೇಕ ಕಡೆ ಶಿಕ್ಷಕರು ಶಾಲೆಗೆ ಪೂರೈಕೆ ಆಗ್ತಕ್ಕಂಥ ದವಸ ಧಾನ್ಯ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಅಡುಗೆ ಎಣ್ಣೆ ಆಗಿರ್ಬೋದು, ಇದಕ್ಕೆ ಇನ್ನೊಂದಷ್ಟು ಸೇರ್ಕೊಳ್ಬೇಕು. ಈಗ ಮೊಟ್ಟೆ, ಬಾಳೆಹಣ್ಣು ಇದು ಬಂದ್ಬಿಟ್ಟಿದೆಯಲ್ಲ ಈಗ ದಾಸ್ತಾನು ನಿರ್ವಹಣೆಗೆ ಅಡಿಗೆ ಸಹಾಯಕರೊಂದಿಗೆ ಸೇರಿ ಆಹಾರ ಸಿದ್ಧಪಡಿಸುವ ಕೆಲಸವೂ ಕೂಡ ಶಿಕ್ಷಕರ ಮೇಲಿದೆ, ಜವಾಬ್ದಾರಿಯನ್ನು ಕೂಡ ಮಾಡಿಬಿಟ್ಟಿದ್ದಾರೆ. ಅದಲ್ಲದೆ ಇದರ ಎಲ್ಲ ಮಾಹಿತಿಯನ್ನ ಆನ್ಲೈನಲ್ಲೇ ಕಳಿಸ್ಬೇಕಾಗತ್ತೆ ಈಗ. ಸೊ ಎಷ್ಟು ಜನ ಊಟ ಮಾಡಿದ್ರು, ಏನು ಕತೆ, ಎಷ್ಟು ಜನ ಮೊಟ್ಟೆ ಸೇವಿಸ್ತಾರೆ, ಎಷ್ಟು ಜನ ಬಾಳೆಹಣ್ಣು ತಿಂತಾರೆ, ಅದರಲ್ಲಿ ಗರ್ಲ್ಸ್ ಎಷ್ಟು, ಬಾಯ್ಸ್ ಎಷ್ಟು, ಅಲ್ಲೂ ಕೂಡ ಪ್ರತ್ಯೇಕವಾಗಿ ಎಲ್ಲವನ್ನ ಕಳಿಸ್ಬೇಕು. ಅದಕ್ಕೆ ಆದಂಥ ಆ್ಯಪ್ಸ್ ಎಲ್ಲ ಬಂದ್ಬಿಟ್ಟಿದೆ ಈಗ. ಹೀಗಾಗಿ ಸಾಕಷ್ಟು ಹೊರೆ ಈಗ. ಇನ್ನು ಮೊಟ್ಟೆ, ಶೇಂಗಾ ಚಿಕ್ಕಿ, ಬಾಳೆಹಣ್ಣು ಖರೀದಿ, ವಿತರಣೆ, ಲೆಕ್ಕಪತ್ರ ನಿರ್ವಹಣೆ, ನಾನು ಆವಾಗಲೇ ಹೇಳಿದ್ನಲ್ಲ, ನಗದು ಪುಸ್ತಕ ನಿರ್ವಹಣೆ ಮಾಡಬೇಕು, ಹಣಕಾಸು ಲೆಕ್ಕ ರಸೀದಿ ಸಂಗ್ರಹ, ಏನೇ ಪರ್ಚೇಸ್ ಮಾಡಿದ್ರು ರೆಸಿಪ್ಟ್ ಇರಬೇಕು ಅದಕ್ಕೆ. ಇನ್ನು ಅಡಿಗೆಗಳ ಇನ್ನು ಆಡಿಟ್ಗೆ ಹಾಜರಾಗಬೇಕು, ಅದರದ್ದು ಕೂಡ ಆಡಿಟ್ ಇರುತ್ತೆ ಅದು. ಸೊ ಹೇಗೆಲ್ಲ ಅವರು ಎಲ್ಲವನ್ನ ಬರ್ಕೊಂಡಿದ್ದಾರೆ ಅಂತ ಅಂಕಿಅಂಶಗಳನ್ನ ಅದನ್ನ ವೆರಿಫೈಡ್ ಮಾಡ್ತಾರೆ. ಪಠ್ಯಪುಸ್ತಕ, ಸಮವಸ್ತ್ರ ಒಂದೇ ಬಾರಿಗೆ ಪೂರೈಕೆ ಆಗ್ತಾ ಇಲ್ಲ. ಹೀಗಾಗಿ ಸೊ ಮಧ್ಯದಲ್ಲಿ ಬರ್ತಕ್ಕಂಥ ಇವುಗಳನ್ನ ತಾಲೂಕು ಕೇಂದ್ರಗಳಿಗೆ ಹೋಗಿ ತಂದು ವಿತರಿಸುವ ಕೆಲವು ಶಿಕ್ಷಕರು ಇದ್ದೇ ಇದ್ದಾರೆ. ಅದು ಹೋಗಿ ತರಲೇಬೇಕಾಗತ್ತೆ. ಅಂದ್ರೆ ಒಂದೇ ಟರ್ಮಲ್ಲಿ ಕೊಟ್ಬಿಟ್ರೆ ಸೊ ಟೈಮು ಸಾಕಷ್ಟು ಟೈಮು ಸೇವ್ ಆಗುತ್ತೆ. ಕೆಲವೊಂದ್ಸಲ ಏನಾಗುತ್ತೆ, ಫಸ್ಟ್ ಬ್ಯಾಚಲ್ಲಿ ಇಷ್ಟು ಅಂತ ಬರುತ್ತೆ, ಇನ್ನೂ ಸಾಕಷ್ಟು ಪುಸ್ತಕಗಳ ಅವಶ್ಯಕತೆ ಇರುತ್ತೆ, ಅವಾಗ ಸಿಗೋಲ್ಲ ನಮಗೆ. ಸೆಕೆಂಡ್ ಬ್ಯಾಚಲ್ಲಿ ಬರುತ್ತೆ, ಅವಾಗ ಹೋಗ್ಬಿಟ್ಟು ಯಾವ್ಯಾವ ಬುಕ್ಸ್ ಬೇ ಬುಕ್ಸ್ ಬೇಕು ಅಂತ ನೋಟ್ ಮಾಡಿಕೊಂಡು ನಾವು ಲಿಸ್ಟೆಲ್ಲ ಮಾಡ್ಕೊಂಡು ತಗೊಂಡು ಕೊಡಬೇಕಾಗತ್ತೆ. ಈ ತುಂಬ ಹತ್ರ ಇರುತ್ತೆ ಕ್ಲಸ್ಟರ್ ಕೇಂದ್ರಕ್ಕೆ ತುಂಬ ಹತ್ರ ಇರತಕ್ಕಂಥ ಸ್ಕೂಲ್ಗಳ ಸಮಸ್ಯೆ ಆಗಲ್ಲ. ತುಂಬ ದೂರದಿಂದ ಬರ್ತಕ್ಕಂಥ ಶಾಲೆಗಳಿಗಂತೂ ಅಲ್ಲಿನ ಟೀಚರ್ಸ್ಗೆ ಸಾಕಷ್ಟು ಟೈಮ್ ಸ್ಪೆಂಡ್ ಆಗುತ್ತೆ, ಅಲ್ಲಿಯೂ ಕೂಡ ಬೋಧನೆ ಕುಂಠಿತ ಆಗುತ್ತೆ. ಇವೆಲ್ಲ ಇದೆ ರೀಸನ್ಸು. ನೋಡಿ, ಇನ್ನೂ ಸಾಕಷ್ಟಿದೆ ಇಲ್ಲಿ. ನೋಡಿ, ಇಲ್ಲಿ ರೈಟ್ ಸೈಡಲ್ಲಿ ನೂರೆಂಟು ಅನ್ಯ ಕೆಲಸದ ಹೊರೆ ಅಂತ ಹೇಳಿದ್ದಾರೆ ಇಲ್ಲಿ. ಸೊ ಏನ್ ಹಾಗಂದ್ರೆ ಅಂತ ಬಹಳ ಚೆನ್ನಾಗಿ ಹೇಳಿದ್ದಾರೆ ಇಲ್ಲಿ. ಮಕ್ಕಳನ್ನ ತಿದ್ದಿ ತೀಡಿ ಕಲಿಸ್ಲಿಕ್ಕೆ ಶಿಕ್ಷಕರಿಗೆ ನೂರ ಎಪ್ಪತ್ತೆಂಟು ದಿನಗಳನ್ನ ಸರ್ಕಾರ ನಿಗದಿಪಡಿಸಿದ್ದಲ್ಲಿ, ಅಂದ್ರೆ ಈಗ ಅಷ್ಟು ಇರೋದೇ ಅಷ್ಟು, ಈಗ ಹೆಚ್ಚುವರಿ ಕೆಲಸಗಳು ಈ ಅವಧಿಯನ್ನೇ ಕಸಿದುಕೊಳ್ಳುತ್ತವೆ ಅಂತ. ಇನ್ನು ಇನ್ನೂ ಕೂಡ ಕಡಿಮೆ ದಿನಗಳು ಮಕ್ಕಳಿಗೆ ಉಳಿತಿದೆ. ಹಾಗಾಗಿ ಸೊ ಬೋಧನೆಗೆ ಬೇಕಿರತಕ್ಕಂಥ ದಿನಗಳನ್ನ ಈ ಅನ್ಯ ಕಾರ್ಯಗಳಿಂದನೇ ಎಲ್ಲವೂ ಕೂಡ ಅದು ಸ್ಪೆಂಡ್ ಆಗ್ತಾ ಇದೆ, ಅನಾವಶ್ಯಕವಾಗಿ ಸಮಯ ವ್ಯಯ ಆಗ್ತಾ ಇದೆ. ಬಟ್ ಯಾವುದಕ್ಕೆ ನಾವು ಪೂರ್ಣ ಪ್ರಮಾಣದಲ್ಲಿ ಸಮಯವನ್ನು ಕೊಡಬೇಕಿತ್ತು ಅದಕ್ಕೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಸೊ ತುಂಬಾ ಜನರ ಒಂದು ವಿಚಾರ ಇದು. ಇಷ್ಟೊತ್ತು ಹೇಳಿದ್ನಲ್ಲ, ಬೇರೆ ಬೇರೆ ಜಯಂತಿ ಆಗಿರ್ಬೋದು, ಮಿಡ್ ಡೇ ಮೀಲ್ಸ್ ಪ್ರೋಗ್ರಾಮ್ಸ್ ಆಗಿರ್ಬೋದು, ತರಬೇತಿಗಳಾಗಿರ್ಬೋದು, ಸೊ ಮೀಟ್ ಮೀಟಿಂಗ್ಸ್ ಆಗಿರ್ಬೋದು, ಆಮೇಲೆ ಝೂಮ್ ಮೀಟಿಂಗ್ಸ್ ಆಗಿರ್ಬೋದು, ಆನ್ಲೈನ್ ಮೀಟಿಂಗು, ಸ್ಕೂಲ್ ಅವರ್ಸಲ್ಲಿ ಏನೇ ಮಾಡಿದ್ರು ಟೈಮ್ ಹೋಗ್ತಾ ಇರುತ್ತೆ ಕಿತ್ಕೊಂಡದು, ಅಲ್ಲಿ ಬೋಧನೆ ಕುಂಠಿತ ಆಗೇ ಆಗುತ್ತೆ ಇಲ್ಲಿ. ನೋಡಿ, ಇಲ್ಲೊಬ್ರು ನಿವೃತ್ತ ಶಿಕ್ಷಕರು ಹೇಳ್ತಾರೆ ಇಲ್ಲಿ, ಅವರ ಅಭಿಪ್ರಾಯವನ್ನೇ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಇತ್ತೀಚಿನ ವರ್ಷಗಳಲ್ಲಿ ಶಿಕ್ಷಕರು ಬೋಧನೆಗಿಂತ ಜಾಸ್ತಿ ಬೋಧಕೇತರ ಹೆಚ್ಚುವರಿ ಕೆಲಸಗಳಿಗೆ ಮಾಡ್ತಿರೋದ್ರಿಂದ ಏನು ಎಫೆಕ್ಟ್ ಆಗುತ್ತೆ ಅಂತ. ಪ್ರಾಥಮಿಕ ಮತ್ತು ಈ ಪ್ರೌಢಶಾಲಾ ಶಿಕ್ಷಕರಿಗೆ ಬೋಧಕೇತರ ಕೆಲಸಗಳ ಹೊರೆಯನ್ನ ಸಂಪೂರ್ಣ ನಿವಾರಣೆಗೆ ಸರ್ಕಾರ ಗಂಭೀರ ಚಿಂತನೆ ನಡೆಸಬೇಕು ಅಂತ, ಬೋಧಕೇತರ ಕೆಲಸವನ್ನ ಮಾಡಿಸಲೇಬೇಡಿ ಅಂತ. ಶಾಲೆ ನಡೀತಕ್ಕಂಥ ದಿನಗಳ ಸಂಖ್ಯೆಯನ್ನು ಅಧಿಕಗೊಳಿಸಲು ಆಲೋಚನೆ ಮಾಡಬೇಕು. ಬೋಧನಾ ಅವಧಿ ಕ್ರಿಯಾಪ್ರೇರಿತವಾಗಲು ಶಿಕ್ಷಕ ಶಿಕ್ಷಕಿಯರು ಅವರವರ ತರಗತಿಯ ಬೋಧನೆಯಲ್ಲಿ ಮುಕ್ತವಾಗಿ ಅವರು ತೊಡಗಿಸ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಬೇಕು. ಆಗ ಮಾತ್ರ ವಿದ್ಯಾರ್ಥಿಗಳ ಕಲಿಯುವಿಕೆ ಒಂದು ಫಲ ಸಂವರ್ಧನೆ ಆಗುತ್ತೆ, ಅಂದ್ರೆ ಜಾಸ್ತಿ ಆಗುತ್ತೆ ಅಂತ, ಅವರ ಯಾವುದೇ ಬೋಧನೆಗೆ ತೊಂದರೆ ಆಗಲ್ಲ, ಫಲಿತಾಂಶವೂ ಕೂಡ ಸುಧಾರಣೆ ಆಗುತ್ತೆ ಅಂತಕ್ಕಂಥ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರೈಮರಿ ಮತ್ತೆ ಹೈಸ್ಕೂಲ್ಸು ಎರಡನ್ನೂ ಇವರು I think ಅದನ್ನು ಕ್ಲಬ್ ಮಾಡ್ಕೊಂಡು ಮಾತಾಡಿರುವಂಥದ್ದು ಎರಡೂ ಡಿವಿಷನ್ ಕೂಡ ಇಲ್ಲಿ. ಆಮೇಲೆ ಇನ್ನೊಂದು ಹೇಳ್ತಾರೆ, ಸಾಟರ್ಡೆ ಯಾಕೆ ಹಾಫ್ ಡೇ ಮಾಡಿದ್ರ ಅಂತ, ಅವತ್ತಿಗೆ ಯಾಕೆ ಫುಲ್ ಡೇ ಮಾಡ್ಲಿಕ್ಕೆ ಆಗಲ್ಲ ಅಂತ. ನೋಡಿ, ಅದು ಅದಕ್ಕೆ ಸಂಬಂಧಪಟ್ಟ ಕೂಡ ಒಂದಷ್ಟು ವಿಚಾರ ಇದೆ. ಈ ಪ್ರೈಮರಿ ಮತ್ತು ಹೈಸ್ಕೂಲ್ಸ್ ಎರಡೂ ಕಡೆ ಅಷ್ಟೇ ಇಲ್ಲಿ ಶನಿವಾರ ಅರ್ಧ ದಿನದ ರಜೆ ನೀಡಲಾಗ್ತಾ ಇದೆ. ಇದು ಕೂಡ ಅನ್ಸೈಂಟಿಫಿಕ್, ಇದು ಅವೈಜ್ಞಾನಿಕ ಮಾಡಿರ್ತಕ್ಕಂಥ ಪದ್ಧತಿಗಳು. ಸೊ ಈ ಹಿಂದಿನ ಕಾಲದಲ್ಲಿ ಎಲ್ಲಾ ಕಡೆಗೆ ಶನಿವಾರ ಸಂತೆಗಳು ನಡೀತಾ ಇದ್ವು. ಹೀಗಾಗಿ ಪ್ರತಿ ಶನಿವಾರ ಅರ್ಧ ದಿನ ಶಾಲೆ ನಡೆಸಿ ಅರ್ಧ ದಿನ ಮಕ್ಕಳನ್ನ ಸಂತೆಗೆ ಕರೆದುಕೊಂಡು ಹೋಗಿ ವಿದ್ಯಾರ್ಥಿಗಳಿಗೆ ವ್ಯವಹಾರ ಜ್ಞಾನ ಕೊಡಿಸಲು ಸಂತೆ ಬಿಡುವು ರಜೆ ಚಾಲ್ತಿಯಲ್ಲಿತ್ತು. ಆದರೆ ಈಗೆಲ್ಲಿ ಶನಿವಾರಗಳು ಕೆಲವೊಂದು ಕಡೆ ನಡೆಯಲ್ಲ ಈಗ ಈಗ ಅದು ಅಪ್ರಸ್ತುತ. ಹೀಗಾಗಿ ಶನಿವಾರವು ಪೂರ್ಣ ಕರ್ತವ್ಯದ ದಿನ ಮಾಡಿದ್ರೆ ವರ್ಷದಲ್ಲಿ ಬರ್ತಕ್ಕಂಥ ನಲವತ್ತೆರಡು ಶನಿವಾರಗಳಿಂದ ಹೆಚ್ಚುವರಿಯಾಗಿ ಸುಮಾರು ಇಪ್ಪತ್ತ ಒಂದು ದಿನ ಕಲಿಕಾ ಪ್ರಕ್ರಿಯೆಗೆ ಸಮಯ ಸಿಗಲಿ ಅಂತಕ್ಕಂಥದ್ದು ಶಿಕ್ಷಣ ತಜ್ಞರ ಅಭಿಪ್ರಾಯ. ಇಷ್ಟೆಲ್ಲ ಸಾಕಷ್ಟನ್ನ ಹೇಳಿದ್ದಾರೆ ಈ ಸರ್ಕಾರಿ ಶಾಲೆಗಳಲ್ಲಿ ನಡೀತಕ್ಕಂಥ ಕೆಲವೊಂದು ಬೋಧನೇತರ ಕೆಲಸಗಳಿಂದಾಗಿ. ಸೊ ಮಕ್ಕಳಿಗಷ್ಟೇ ಅಲ್ಲದೆ ಇನ್ನೂ ಏನೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ ಒಂದು ಶಾಲೆಗೆ, ಅಲ್ಲಿನ ಒಂದು ಅಭಿವೃದ್ಧಿ ಕೆಲಸಗಳಿಗೆ ಅಂತ. ಸೊ ಮೇನ್ಲಿ ಏನೇ ಆದ್ರೂ ಕೂಡ ಇಲ್ಲಿ it is very important. ಮಕ್ಕಳ ಒಂದು ಶೈಕ್ಷಣಿಕ ವಿಚಾರ ಅಂತ ಬಂದಾಗ ಅವರ ಒಂದು ಫಲಿತಾಂಶ ಸುಧಾರಣೆ ಅಂತಕ್ಕಂಥದ್ದು ಜೊತೆಗೆ ಅದೊಂದು ಅದು ಇರಬೇಕು. ಅಟ್ the same time ಮಕ್ಕಳ ಪ್ರಗತಿ ಆಗಬೇಕು. ಮಕ್ಕಳ ಪ್ರಗತಿ ಅಂದರೆ it means ಅವರು ಶೈಕ್ಷಣಿಕವಾಗಿ ಎಲ್ಲ ಕೌಶಲ್ಯವನ್ನ ಕಲಿತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡಬೇಕು, ಅದನ್ನು ಕಲಿಸ್ಬೇಕು. ಸೊ ಹಾಗೆ ನಡಿಬೇಕು ಅಂತಂದ್ರೆ ಸೊ ಮೋರ್ ದ್ಯಾನ್ ಏನು ಟೈಮ್ ಇರುತ್ತೆ ಟೆನ್ ಟು ಫೋರ್ ಅವಧಿಯಲ್ಲಿ ಟೀಚರ್ಸು ಯಾವುದೇ ತರಬೇತಿಗಳಿಗೆ ಹೋಗದೆ, ಯಾವುದೇ ಸಮಾ ಸಭೆ ಸಮಾರಂಭ ಅಟೆಂಡ್ ಮಾಡದೆ ಪೂರ್ಣ ಪ್ರಮಾಣದಲ್ಲಿ ಶಾಲೆಯಲ್ಲಿದ್ದರೆ ಮಾತ್ರ ಒಂದು ಶಾಲೆ ಮತ್ತು ಮಕ್ಕಳ ಶಿಕ್ಷಣ ಅದರ ಪ್ರಗತಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಅವೈಜ್ಞಾನಿಕವಾಗಿ ಇವೆಲ್ಲ ಸ್ಕೀಮ್ಸನ್ನು ಹಾಕೋದ್ರಿಂದ ಏನಾಗುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಕುಂಠಿತ ಆಗುತ್ತೆ ಅಲ್ವಾ? ಸಮಯ ಸಾಕಷ್ಟು ರೀತಿಯಲ್ಲಿ ವ್ಯಯ ಆಗ್ತಾ ಹೋಗ್ತಾ ಇರುತ್ತೆ. ಹಾಗಾಗಿ ಇವೆಲ್ಲವನ್ನ ನಿಮ್ಮ ಜೊತೆ ಹಂಚ್ಕೊಳ್ಬೇಕಿತ್ತು, ಸೊ ಹೇಳಿದ್ದೀನಿ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.